ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಮಂಡ್ಯ ಜಿಲ್ಲೆಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿರುವಂತಹ ವೈರಲ್ ಆಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ಅವರು ಸುದೀರ್ಘ ಸ್ಪಷ್ಟನೆಯನ್ನ ನೀಡಿದ್ದು, ಇದನ್ನ ತಮ್ಮ ವಿರುದ್ಧ ನಡೆದಂತಹ ವ್ಯವಸ್ಥಿತ ತಾಂತ್ರಿಕ ಸಂಚು ಅಂತ ಕರೆದಿದ್ದಾರೆ. ಕೇಂದ್ರ ಸಚಿವ hd_kumaraswamy ಹಾಗೂ ದಿವಂಗತ ambareesh ಅವರ ವಿರುದ್ಧ ಏಕವಚನ ಮತ್ತು ಅವಾಚ್ಯ ಶಬ್ದಗಳನ್ನ ಬಳಸಲಾಗಿದೆ ಎನ್ನಲಾದಂತ ಆಡಿಯೋ ಸಂಪೂರ್ಣವಾಗಿ ಸತ್ಯಕ್ಕೆ ದೂರವಾಗಿದೆ ಅಂತ ಸಾಮಾಜಿಕ ಜಾಲತಾಣದ ಮೂಲಕ ಸಮರ್ಥಿಸಿಕೊಂಡಿದ್ದಾರೆ. ಮೊದಲಿಗೆ ಶಿವರಾಮೇಗೌಡರದ್ದು ಅಂತ ಹೇಳಲಾಗ್ತಿರುವಂತ ಆ ಆಡಿಯೋದಲ್ಲಿ ಏನಿದೆ ಕೇಳ್ಕೊಂಡ್ ಬರೋಣ ಬನ್ನಿ.
ಯಾರು ಗೀತಾವ್ರು ನನಗೆ?
ಹಾ, ನಿಮ್ಮೂರ್ ಜನನೇ ಹೋಗಿತ್ತವ್ರಲ್ಲಯ್ಯ.
ನಿಮ್ಮ ಯಾರು ಗೀತಾವ್ರು ನನಗೆ? ನನ್ನ ಮಗನೇ ಐ ಆಯಾ ನಿಮ್ಮ ಅಜ್ಜಿ ಬಾ ಮಗ, ನನ್ನ ನನ್ನ ಎದುರುಗಡೆ.
ಕರೆಕ್ಟಾಗಿ ಮಾತಾಡಿ ಮಾತಾಡದ ಕರೆಕ್ಟಾಗಿ ಮಾತ್ ಮಾ ಅಲ್ಲ ಕರ ಮಾತಾ ಮತ್ತೆ ಕುಮಾರಸ್ವಾಮಿ ಬಗ್ಗೆ ಯಾಕೆ ಮಾತಾಡ್ಬೇಕು ನೀವು?
ನಿಮ್ಮ ಅಪ್ಪಂತ ತಿಂದಿದ್ದೀನ ನಾನು? ನಿಮ್ಮ ಅಪ್ಪನ ಏನಾರ ತಿಂದಿದ್ದೀನ ಅಂದೆ. ನಿಮ್ಮ ಅಪ್ಪನ ಏನಾರ ತಿಂದಿದ್ದೀನ ನನ್ನ ಮಗ? ನಿಂದ ಏನಾರ ಇದ್ರೆ ನಿನ್ನ ಅಭಿಮಾನ ಅವ್ರು ಬಂದಾಗ ತೋರಿಸ್ಕೊ.
ಅಲ್ಲ, ಅವರು
ನಿಮ್ಮ ಅಪ್ಪಂದ ಏನಾರ ತಿಂದಿ ಫೋನ್ ಮಾಡಿ ಮಾತಾಡ್ತಾ ಇದ್ದೀಯ ನೀನು, ಜ್ಞಾಪಕ ಇಟ್ಕೋ.
ಅಲ್ಲ, ನೀವು ಕರೆಕ್ಟಾಗಿ ಮಾತಾಡ್ಬೇಕು.
ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಹುಷ ಹುಷಾರ್. ಏನ ಮಾತಾಡೋದು ನಿನಗೆ?
ಆ
ಏನ್ ನೀನು ಯಾವ ನನಗೆ ಫೋನ್ ಮಾಡಿ ಮಾತಾಡೋಕ್ಕೆ?
ನಾವು ಯಾರು ಅಲ್ಲ, ನಾವು
ನಿನಗೆ ಅಭಿಪ್ರಾಯ ನೀನು ಕೇಳಿ, ನಿಂದ ಏನಾರ ಅಭಿಪ್ರಾಯ ಇದ್ರೆ ನೀನು ಜನರಲ್ ಆಗಿ ನೀನು ಯಾವ ಊರ ನಿನ್ನ ಅಭಿಪ್ರಾಯ ಇದ್ರೆ ನೀನು ಇಟ್ಕೋ, ನಾನು ಬೇಡ ಅನ್ಲಿಲ್ಲ.
ನಾವು ಅಲ್ಲೇ ಮಾವಿನ ಕೆರೆಯ, ಯಾವ ಊರವರು ಅಲ್ಲ. ಅಲ್ಲ ಆಯ್ತು, ಕುಮಾರಸ್ವಾಮಿ ಬಗ್ಗೆ ಹಂಗೆ ಮಾತಾಡ್ತಾರ, ಬೈತಾರ?
ನಾನು ನೀನು ಕೇ ನೀನು ಯಾರು?
ಒಂದು ಮಾತು ನಿಮ್ಗೆ ಅನ್ಸ್ಲಿ,
ನೀನು ಒಂದು ನಿಮಿಷ ಒಂದು ನಿಮಿಷ ಕೇಳಲಿ. ನಾನು ಕುಮಾರಸ್ವಾಮಿ ಅವ್ರಿಗೆ ಏನು ಹೇಳಬೇಕೋ ಹೇಳಿದ್ದೀನಿ.
ಹಂಗೆ ಬೈತಾರ?
ನಾನು ಏನು ಕೇಳ್ರಿ ಒಂದು ನಿಮಿಷ.
ಆಯ್ತು, ಜನಗಳು ಏನ ಜನಗಳು ಏನಂತಾರ ನೋಡಿ, ಕಮೆಂಟ್ ನೋಡಿ ಸರ್,
ಜನ ಬಿಡಯ್ಯ ನೀನು. ಲೇ, ನನ್ನ ಜನನ ನಾನು ಭಾಳ ನಲ್ವತ್ತು ವರ್ಷದಿಂದ ನಾನು ಅದನ್ನೇ ನೋಡ್ತಾ ಇರೋದು.
ಕಮೆಂಟ್ ಕಮೆಂಟ್ ನೋಡಪ್ಪ, ಆಯ್ತು ಅಲ್ಲಿ ಕಮೆಂಟ
ಕೇಳ್ರಿ, ಅವ್ರ ಕಾಮೆಂಟ್ನಾಗ ಚಿಲ್ಲರೆ ಅನ್ನೋದು ನನ್ನ ಮಕ್ಳುಗಳು ಕಾಮೆಂಟ್ ಹತ್ಲಾಗೂ ಮಾಡ್ತಾರೆ, ಇತ್ಲಾಗೂ ಮಾಡ್ತಾರೆ.
ಅತ್ಲಾಗ ಯಾರು ಮಾರಲ್ಲ ಮಾಡಲ್ಲ ಸರ್.
ಕೇಳಿಲ್ಲ ಕೇಳಿಲ್ಲ, ಒಂದ್ ನಿಮಿಷ ಕೇಳು. ಬಾ ಕಮಾನ್ ಕೇಳ ಇಲ್ಲಿ.
ಕಮೆಂಟಲ್ಲಿ ಹಾಕೋರೆ, ಈ ಈಗಲೂ ಎಲ್ಲ ಶಿವರಾಮೇಗೌಡ ಬರಲಿ, ಜನ ನಾವು ಬೆಳೆಸ್ತೀವಿ ಅಂತ ಹಾಕೋರೆ, ನೋಡಿದ್ದೀರಾ?
ಏಯ್ ಯಾರು ನಿನ್ಗೆ ಒಂದ್ ನಿಮಿಷ ಕೇಳಿಲ್ಲಿ.
ಹ್ಞೂ
ನಿಖಿಲ್ ಕುಮಾರಸ್ವಾಮಿ ಬರಲಿ, ಪ್ರಜ್ವಲ್ ರೇವಣ್ಣ ಬರಲಿ, ನನ್ನ ಅಭಿಪ್ರಾಯನ ನನಗೆ ಸ್ವಾತ ಈಗ ನಿನಗೆ ಸ್ವಾತಂತ್ರ್ಯ ಇದೆ, ನೀನು ಯಾರಿಗೋ ಓಟ್ ಕೊಡ್ತೀಯ, ನಾನು ಬೇಡ ಅಂತ ಹೇಳಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ನಿನ್ನೆ ನನಗೆ ಹಾಕ್ಬೇಕು ಅಂತ ಹೇಳೇ ಇಲ್ಲ ನಾನು.
ಇಲ್ಲ ಇಲ್ಲ ಹಾಂ ಹಾಂ ನಮ್ಮ ಇಷ್ಟ.
ನಿನ್ನ ಇಷ್ಟ ಅದು. ನಿನಗೆ ಫೋನ್ ಮಾಡಿ ನೀನು ಯಾತಕಪ್ಪ ಆ ಕಡೆಗೆ ಮಾಡ್ತಾ ಇದ್ದೀನಿ ಅಂತ ಕೇಳಿದೀವಾ?
ಇಲ್ಲ ಇಲ್ಲ
ನೀನು ಫೋನ್ ಮಾಡಿ ನನಗೆ ಕೇಳಕ್ಕೆ ನೀನು ಯಾರು?
ಅಲ್ಲ, ಹಂಗೆ ಬೈತಾರ ಜ ಅವ್ರ ಜನಕ್ಕೆ ಒಳ್ಳೇದು ಮಾಡಾರ ಕಾರಣ.
ಕೇಳಬೇಕಾದ್ಮೇಲೆ ಕೇಳೇ ಇಲ್ಲಿ, ಕೇಳ ಕೇಳಿ, ಏಯ್ ಕೇಳ ಹೇಳಿ ಸ್ವಲ್ಪ ಕೇಳಿ ಹೇಳಿ ಆದಮೇಲೆ ಹೇಳಿ ಆದಮೇಲೆ ನಾವು ಹೇಳಿದ್ದು ಕೇಳೋ ಸೌಜನ್ಯ ಇಟ್ಕೋಬೇಕು ನೀನು.
ಹಾಂ ಹಾಂ ಹ್ಞೂ ಹಾಂ ಹಾಂ
ಸೌಜನ್ಯ ಇಲ್ದಲೆ ನೀನು ಯಾವುದೋ ಒಂದು ಕಡೆ ತಮಟೆ ಹೊಡಿಯಕ್ಕೆ ಬಂದರೆ ಕೇಳೋಕ್ಕೆ ನಾವು ಇಲ್ಲಿ ಕುಳುವಾಡಿಗಳ?
ನಾವು ನೀವು ಕುಳ್ಗಾಡಿ ಅಂತ ಯಾರು ಹೇಳಿಲ್ವಲ್ಲ, ಮಾತು ಸ್ವಲ್ಪ ಕರೆಕ್ಟಾಗಿ ಮಾತಾಡಬೇಕು, ಆಯ್ತಾ?
ಹಾಂ, ಮತ್ತೆ ಏನು ಮಾತಾಡ್ತಾ ಇದೀಯ? ನಾನು ಕರೆಕ್ಟ್ ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ. ನಾನು ನೀನು ಕೇಂದ್ರ ಮಂತ್ರಿ ಆಗಿದ್ದೀಯಲ್ಲಪ್ಪ, ಸೆಂಟ್ರಲ್ ಮಿನಿಸ್ಟ್ರು, ನಾಗಮಂಗಲ ತಾಲೂಕಿನವ್ರು ಲೋಟ ತೊಳಿತಾವ್ರು ಎಷ್ಟೋ ಜನ ಇನ್ನು ಬೆಂಗಳೂರಲ್ಲಿ, ಅವ್ರಿಗೆಲ್ಲ ಒಂದು ಜಾಗ ಮಾಡ ಅಂತ ಹೇಳಿದ್ದೀನಿ.
ಹಾಂ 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 ಅವ್ರು ಈಗ ನೀವು ಒಂದು ಮಾಡಿ ಕರ್ತವ್ಯನಾ?
ತಪ್ಪೇನು ಹೇಳಿದ್ದೀನಿ. ಏನತ್ತ ಅವನ ಆಲೆ ಬಿಟ್ಟ ಆಲೆ ಅಲ್ಲಿಂದ ಬರ್ತಾ ಅವನೇ.
ಎಲ್ಲಿಂದ?
ಎಲ್ಲಿಂದ? ಬೆಂಗಳೂರು ಡೆಲ್ಲಿಯಿಂದವ.
ಯಾರು ಅಂದರು
ನಿನ್ಗೆ ಅದು ಗೊತ್ತಿಲ್ಲ ಅಂತ ಕಾಣುತ್ತೆ.
ಈ ಮಾತಾ? ಅಲ್ಲಿಗೆ ಹೋದ್ರೆ ಏನು ಮಾಡ್ತಾರೆ ನಿಮ್ಗೆ ಗೊತ್ತಾ?
ಏನ್ನ
ಈ ಮಾತು ಹಿಂಗೆ ಅಂದ್ ಅಂದಿದ್ದೀರಲ್ಲ, ಈ ಮಾತು ಅನ್ನ ಮಾತಾ?
ಕೇಳೋ ಇಲ್ಲಿ ಒಂದ್ ನಿಮಿಷ ಕೇಳೋ ಇಲ್ಲಿ.
ಹಾಂ ಹಾಂ
ನಾನು ಕರೆಕ್ಟಾಗಿ ಏನ್ ಹೇಳ್ಬೇಕೋ ಹೇಳಿದ್ದೀನಿ ಪಬ್ಲಿಕ್ ಆಗಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ಮುಚ್ಚು ಮರೆಯಲ್ಲಿ ಹೇಳಿಲ್ಲ.
ಹಾಂ
ನಾನು ಹೇಳಿರೋದನ್ನ ನಿನ್ ಸೈಜ್ಗಳದಾದ್ರೆ ಸೈಜ್ಗೋ, ಇಲ್ದವ್ರ ನಿನ್ ನಿನ್ನ ಇಷ್ಟ, ನೀನ್ ಏನ್ ಬೇಕಾದ್ರೂ ತಿಳ್ಕೊ.
ಹ್ಞೂ
ನಾನು ನೀನ್ ತಿಳ್ಕೊಳ್ಳೋದ್ರ ಬಗ್ಗೆ ನಾನು ಅಭಿಪ್ರಾಯ ವ್ಯಕ್ತ ಮಾಡ್ತೀನಲ್ಲಪ್ಪ.
ಹಾಂ ಹ್ಞೂ ಹೇಳಿ ಹೇಳಿ.
ಹೇಳೋದು ಹೇಳೋದು ನೀನು ಕದಬಳ್ಳಿ ಅಂತೀಯ, ಕದಬಳ್ಳಿ ಆಗಿರೋ ಎಲ್ಲಿಗಿರ್ಬೇಕು?
ಹ್ಞೂ ಹ್ಞೂ
ನಾನು ನಲ್ವತ್ತು ವರ್ಷದಿಂದ ರಾಜಕೀಯದಲ್ಲಿ ನಿಂತ್ಕೊಂಡು ನಾಗಮಂಗಲ ತಾಲೂಕಲ್ಲಿ ಯಾರ ತಲೂ ಐದು ರೂಪಾಯಿ ಲಂಚ ಕೊಟ್ಟಿಲ್ಲ, ಲಂಚ ತಗೊಂಡಿಲ್ಲ,
ಆಯಿತು ಸರ್. ನಾನು ಹಂಗೆ ಅಂದ ನೀವು ಲಂಚ ಈಸ್ಕೊಂಡಿಲ್ಲ, ಯಾರ ತನೂ ಲಂಚ ಮಾಡಿಲ್ಲ.
ಯಾರ್ದು ಜಮೀನು ಬರ್ಸ್ಕೊಂಡಿಲ್ಲ. ನಾನು ಬೆಂಗಳೂರು ಸುತ್ತ ಕೇಳೋ ಇಲ್ಲಿ, ಬೆಂಗಳೂರು ಸುತ್ತಮುತ್ತ ನಾನು ಮೂರು ಸಾವಿರ ಎಕರೆ ಇಲ್ಲ, ಮೂರೇ ಸಾವಿರ ಎಕರೆ ಮಾಡಿರೋದು ಕುಮಾರಸ್ವಾಮಿ.
ಜಮೀನು ಬರ್ತ ನಾವು ಅದೇ ಹೇಳ್ತಾ ಇಲ್ವಲ್ಲ. ಅಲ್ಲ ಅಲ್ಲ ಸರ್, ಗೊತ್ತೈತೆ ಸರ್.
ಮೂರು ಸಾವಿರ ಎಕರೆ ಕೊಡ್ತೀನಿ ರೆಕಾರ್ಡ.
ಮಾತು ರೆಕಾರ್ಡ್ ಕೊಡೀವ್ರಿ. ಆ ಮಾತು ಅನ್ನ ಮಾತಾವು ಆ
ಹಾಂ, ಏನು ಏನನ್ನೋ ಮಾತಾ?
ಆ ಮಾತು ಅಂದಿದ್ ಅಂದಿದ್ದೀರಲ್ಲ ಕುಮಾರಸ್ವಾಮಿ.
ಏನಂತ ಏನು ಏ ನೀನು ಏನು ಓದಿದ್ದೀಯೋ?
ಆ
ನೀನೇನು ಎಜುಕೇಶನ್ ಏನು ನಿಂದು?
ಡಿಗ್ರಿ
ಆ ಡಿಗ್ರಿ ಮಾಡಿ ನನಗೆ ಇರಬೇಕು.
ಡಿಗ್ರಿ ಹಾಂ ಹಾಂ
ನಾನು ಕುಮಾರಸ್ವಾಮಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ.
ಹಾಂ ಹಾಂ
ಏನು ಹೇಳಿದ್ದೀನಿ? ಟಿಕೆಟ್ ನನಗೆ ಮೂವತ್ತಾರು ಕೋಟಿ ಖರ್ಚು ಮಾಡಿಸಿದ್ರು, ಎಂ ಪಿಗೆ ನಿಲ್ಲಿಸಿದ್ರು.
ಹಾಂ ಹಾಂ
ನಾನು ನಿಂತ್ಕೊತೀನಿ ಅಂತ ಬಾಯ್ ಪಡ್ಕೊಂಡಿದ್ನ.
ಹಾಂ
ಆರು ನನಗೆ ಟಿಕೆಟ್ ಕೊಡ್ತೀವಿ ತಿರ್ಗಲು ಅಂತ ಹೇಳಿ ನಿಲ್ಸಿದ್ರು.
ಈಗ ನಮ್ಮ ಅಭಿಪ್ರಾಯ ಕೇಳಿ ಒಂದು ನಿಮಿಷ.
ನಾನು ಬೇಡ, ಕೇಳೋ ಇಲ್ಲಿ, ಕೇಳೋ, ನನಗೆ ಕೇಳೋ ಒಂದು ನಿಮಿಷ.
ಹಾಂ ಸರಿ ಸರಿ ಹೇಳಿ ಹೇಳಿ.
ನನ್ನೊಬ್ಬ ನಾನೊಬ್ಬ ಅಲ್ಲ, ನೀನು ಗೌಡ್ರನ ಯಾವ ಜಾತಿ?
ಹಾಂ ಹಾಂ ಹೇಳಿ ಹೇಳಿ, ಜಾತಿ ಆಧಾರ ಹೇಳಿ.
ನೀನ್ ನೀನು ಯಾವ ಜಾತಿ? ಏ ನೀನು ಯಾವ ಜಾತಿ ಹೇಳಯ್ಯ?
ನಾವು ಗೌಡ್ರಯ್ಯ, ಗೌಡ್ರು ಗೌಡ್ರು.
ನೀನು ಗೌಡ ಆಗಿದ್ರೆ ಯಾವ ಗೌಡ್ರು ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಅವ್ರ ಹತ್ರ ಉಳಿದವ್ರು ಹೇಳು.
ಹಾಂ ಯಾರು ಇಲ್ಲ, ಇಲ್ಲ ಇಲ್ಲ, ಯಾರು ಇಲ್ಲ.
Come on tell me. ಒಬ್ರು ಬಚ್ಚೇಗೌಡ್ರು ಉಳಿದ್ರ, ಬೈರೇಗೌಡ್ರು ಉಳಿದ್ರ, ನಾಗೇಗೌಡ್ರು ಉಳಿದ್ರ, ಬಿ ಎಲ್ ಶಂಕರ್ ಉಳಿದ್ರ, ವೈ ಕೆ ರಾಮಯ್ಯ ಉಳಿದ್ರ, ಇಂಥವ್ರು ಒಂದು ಪಟ್ಟಿ ಕೊಡಪ್ಪ ಅವಲಿ.
ಹ್ಞೂ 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 ಅಲ್ಲ ಸರ್, ನೀವು ಇನ್ನೂ ನೀವು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದಿದ್ರೆ ನಿಮ್ಗೆ ಇನ್ನೂ ಬೆಳವಣಿಗೆ ಆಗೋದು.
ಏನ ಬೆಳವಣಿಗೆ ಮನ್ನಂಗಟ್ಟಿ ಮಾಡಿ ಯಾಕೆ ನನ್ನ ಯಾಕೆ ಹೊರಿಕೆ ಹಾಕ್ದ?
ಯಾರು ನೀವೇ ನೀವೇನು?
ಸರಿಯಾಗಿ ಹೊರಿತಾನೆ. ನಾನು ಕುಮಾರಸ್ವಾಮಿ ಕೇಳ ಇಲ್ಲಿ, ಕುಮಾರಸ್ವಾಮಿ ಮಾತಾಡಿದ್ದ ನಾನು?
ಹಾಂ ಹಾಂ ಹೇಳಿ ಹೇಳಿ.
ನಾನು ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ ನಾನು?
ಹಾಂ ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ರಿ ನೀವು.
ನಾನು ಕುಮಾರಸ್ವಾಮಿ ಬಗ್ಗೆ ಒಂದು ಅಕ್ಷರ ಮಾತಾಡಲಿಲ್ಲ.
ಆಗ ಮಾತಾ ಹ್ಞೂ ಹೇಳಿ.
ಆಗ ಯಾಕೆ ಹೊರಿಕೆ ಹಾಕಿದ್ರು? ನನ್ನ ಹಾಕಿದ್ರ?
ಆಗ ಏನೋ ನೀವು ಕೆಲಸ ಮಾಡಿದ್ರಿ ಕಂದ್ರಿ ಕೆಲಸ ಅದಕ್ಕೆ ಮಾಡೋರೆ.
ಯಾವ ಕಂತ್ರಿ ಕೆಲಸ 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 ಮಾಡಿ ಕಂತ್ರಿ ಕೆಲಸ ಮಾಡ್ರೆ ನೀವು, ನಾವಲ್ಲ.
ನಾವೆಲ್ಲ ಅಲ್ಲ ಸರ್, ಜನನೇ ಅಂತಾರ.
ನನ್ನ ಹತ್ರ ಏನು ನನ್ನ ಹತ್ರ ಏನು ಕೇಳೋ ಇಲ್ಲಿ, ಬಾರ ಒಂದ್ ಚರ್ಚೆಗೆ ಬರ, ಬಾರ ಮಾತಾಡೋದು ಬಾರ ಎದುರುಗಡೆ ಕೇಳ.
ಹಾಂ ಹೇಳಿ. ಸರಿ ಸರಿ ಬರಲಿ ಮಾತಾಡಿ. ಹಾಂ ಹೇಳಿ.
ನಾನು ನಾಗಮಂಗಲ ತಾಲೂಕಿನಲ್ಲಿ ನಲವತ್ತು ವರ್ಷ ರಾಜಕಾರಣದಲ್ಲಿ ವಾರ ವಾರ ಬರ್ತೀನಿ ಬಾ ಬೇಕಾರೆ.
ಹ್ಞೂ ಹಾಂ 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 ಹೇಳಿ.
ಹಿಂಗೈತಲ್ಲಣ್ಣ ಹಿಂಗಲ್ಲ ಹಿಂಗೆ ಅಂತ ಹೇಳಿ ಕೇಳಿ ಹೇಳ್ತೀನಿ.
ಹಾಂ
ನೀನ್ ನೀನೇನಾರು ಒಳಗೆ ಬಿ ಕುಮಾರಸ್ವಾಮಿ ಒಳಗೋ ದೇವೇಗೌಡ ಒಳಗೋ ಇದ್ರೆ ಇರು ಬೇಡ ಅನ್ನಲ್ಲ ನಾನು.
ಹಾಂ ಹ್ಞೂ
ನಾವು ಅದಕ್ಕೇನು ಅಡ್ಡಿ ಮಾಡಿಲ್ಲ. ಯಾವ ಥರ ಏ ಬಾರ ಎಲ್ಲಿ ಮಾವಿನಕೆರೆ ನೀನು ಯಾಕೆ ಹೋಗಿದ್ದಿ ಅಂತ ಕೇಳಿದೀವಾ?
ಇಲ್ಲ.
ನಾನು ನನಗೆ ರೈಟ್ಸ್ ಇದೆ.
ಹ್ಞೂ ಹ್ಞೂ
ನಾನು ಮುಚ್ಚು ಮರೆಯಲ್ಲಿ ಹೇಳಿಲ್ಲ, ಪಬ್ಲಿಕ್ ಆಗಿ ಹೇಳಿದ್ದೀನಿ.
ಹ್ಞೂ
ಕುಮಾರಸ್ವಾಮಿ ಅವರೇ, ಮೂರು ಲಕ್ಷ ನನಗೆ ಪತ್ರಿಕೆಯಲ್ಲಿ ಬರೆದಿದ್ರು, ನೀನು ನೋಡಿದ್ಯಾ?
ಹ್ಞೂ ಹಾಂ ಹೇಳಿ ಹೇಳಿ, ಏನಂತ ಬರ್ದಿದ್ರು?
ಪತ್ರಿಕೆಯವ್ರು ನನ್ನ ಕೇಳಿದ್ರು, ಪತ್ರಿಕೆಯವರು ಕುಮಾರಸ್ವಾಮಿಯವರು ಶಿವಕುಮಾರ್ ಅವ್ರದ್ದು ಏನೋ ಗಲಾಟೆ ನಡೀತದಲ್ಲ ಏನ್ ಸ್ವಾಮಿ ಅಂದ್ರು.
ಹಾಂ ಹ್ಞೂ ಹಾಂ
ಆಗ ನಾನು ಚರ್ಚೆಗೆ ಬಂದೆ.
ಹಾಂ
ಕುಮಾರಸ್ವಾಮಿಯವರು ಅವ್ರು ಒಳ್ಳೆ ಜಾಗ ಸಿಕ್ಕದೆ ಕೆಲಸ ಮಾಡೋದ್ ಬಿಟ್ಟು ಕುಮಾರ್ ಹೋಗಿ ಬಂದು ಮುಗಿಕೆದ ಅಂತ ಇಲ್ಲಿ ಯಾಕೆ ಬರ್ತಾರೆ ಇವ್ರ ತಕ್ಕೆ?
ಹ್ಞೂ ಹಾಂ
ಅವ್ರು ಒಳ್ಳೆ ಪೋಸ್ಟಲ್ಲಿ ನರೇಂದ್ರ ಮೋದಿ ಪಕ್ಕದಲ್ಲಿ ಕೂತ್ಕೊತಾರೆ.
ಹಾಂ
ಮಂಡ್ಯಕ್ಕೆ ಬಂದು ನಾನು ಮಂಡ್ಯಕ್ಕೆ ಹೈಯೆಸ್ಟ್ ಲೀಡ್ ಅಂತ ಎಬ್ಬ ಬರೆದ್ರಿ ನೀವು, ಅವ್ರಿಗಿನ್ನೂ ಹೈಯೆಸ್ಟ್ ಲೀಡ್ ತಗೊಂಡಿದ್ದು ನಾನು.
ಹಾಂ ಲೀಡ್ ಬರ್ತಾರೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸುರೇಶ್ ಗೌಡ್ರು ಬಂದೇ ಬರ್ತಾರೆ.
ನನ್ನ ನಿನ್ಗೆ ನೋಡಯ್ಯ, ನಿನ್ಗೆ ಮುಂದೆ ಬರೋರು ಬಿಟ್ಬಿಡ, ನೀನ್ ತಲೆ ಕೆಡ್ಸ್ಕೊಬೇಡಲೆ.
ಹಾಂ ಹೇಳಿ,
ನೀನ್ ಸಿಕ್ಕು ನಾನು ಬೇಡ ಅಂತ ಹೇಳಿದ್ದೀನಿ. ಸುರೇಶ್ ಗೌಡ್ ಬರೋದಾ?
ಅದೇ ಹೇಳಿ. ಇಲ್ಲ ನೀವೇ ನಿಂತ್ಕೊಳ್ಳಿ, ಜೆ ಜೆ ಡಿ ಎಸ್ ಇಂದ ನೀವೇ ನಿಂತ್ಕೊಳ್ಳಿ, ನಿಮ್ಮನ್ನೇ ಬರ್ತಾನ.
ಸುರೇಶ್ ಗೌಡ್ ನಿನ್ಗಿನ್ನೂ ಎಲ್ಲೋ ನನಗೆ ನೋಡಯ್ಯ, ನಾನು J D S J D ಎಸ್ಗೆ ನಾನು ಆಲೆ ಬಂದಾಲೆ ಎರಡು ಸಾರಿ ನಾಮ ಆಯ್ಕೊಂಡಾಯ್ತು ಜೆ ಡಿ ಎಸ್ ಇಂದ.
ಹಾಂ ಹಾಂ
ಏ ನಾನು ಇಲ್ಲದೆ ಇದ್ರೆ ಸುರೇಶ್ ಗೌಡ ಅವತ್ತು ಗೆಲ್ತಿದ್ದ, ನಾನು ಇಲ್ಲದೆ ಇದ್ರೆ ಅವತ್ತಾ?
ಇವತ್ತು ಅವತ್ತು ಗೆಲ್ತಿತ್ತಿಲ್ಲ. ಇವತ್ತು ಈ ವರ್ಷ ನೀವು ಸಪೋರ್ಟ್ ಮಾಡಿದ್ರೆ ಒಂದೇ ಒಂದು ಕ್ಷಣ ನೀವು ಗೆದ್ಬಿಡೋರು.
ತಿರ್ಗಾ ಕೇಳೋ ಇಲ್ಲಿ ತಮ್ಮ ಕೇಳೋ.
ಈಗ ಇದೇ ಆಡಿಯೋಗೆ ಸಂಬಂಧಿಸಿದಂತೆ ವಾಸ್ತವವನ್ನ ವಿವರಿಸಿರುವಂತಹ ಅವರು, ಜಾನ್ವರಿ ಹನ್ನೊಂದರಂದು ನಾಗಮಂಗಲದ ಕದಬಳ್ಳಿ ಗ್ರಾಮದ ರಂಗ ಎಂಬ ಯುವಕ ಕರೆ ಮಾಡಿದಾಗ ತಾವು ಮಾತನಾಡಿದ್ದು ನಿಜ ಅಂತ ಒಪ್ಪಿಕೊಂಡಿದ್ದಾರೆ. ಅಂದು ತಾವು ನೀಡಿದಂತಹ ರಾಜಕೀಯ ಹೇಳಿಕೆಯನ್ನ ಪ್ರಶ್ನಿಸಿ ಆ ಯುವಕ ವಾಗ್ವಾದಕ್ಕೆ ಇಳಿದಾಗ ಕೇವಲ ಎರಡು ನಿಮಿಷ ನಲವತ್ತೆರಡು ಸೆಕೆಂಡ್ ಮಾತ್ರ ಸಂಭಾಷಣೆ ನಡೆದಿದೆ. ಆದ್ರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುವಂತಹ ಬರೋಬ್ಬರಿ ಇಪ್ಪತ್ತು ನಿಮಿಷಗಳ ಸುದೀರ್ಘ ಆಡಿಯೋ ಆಗಿದೆ. ಇದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಧುನಿಕ ಎಐ ಅಥವಾ ಕೃತಕ ಬುದ್ಧಿಮತ್ತೆ ಮತ್ತು ತಂತ್ರಜ್ಞಾನವನ್ನ ಬಳಸಿ ಮತ್ತೆ ಧ್ವನಿಯನ್ನ ನಕಲು ಮಾಡಲಾಗಿದೆ, ತಮಗೆ ಬೇಕಾದ ಪದಗಳನ್ನ ಸೇರಿಸಿ ಆಡಿಯೋವನ್ನ ಎಡಿಟ್ ಮಾಡಲಾಗಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಘಟನೆ ನಡೆದಂತ ಹದಿನೆಂಟು ದಿನಗಳ ನಂತರ ಆ ಆಡಿಯೋ ಹೊರಬಂದಿರೋದು ಇದು ದೊಡ್ಡ ಷಡ್ಯಂತ್ರ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ ಅನ್ನೋದು ಶಿವರಾಮೇಗೌಡ ಅವರ ವಾದ. ಯಾವುದಾದ್ರೂ ನಾಯಕರು ಅಥವಾ ಗಣ್ಯರ ಬಗ್ಗೆ ನಿಜಕ್ಕೂ ನಿಂದನೆ ಮಾಡಿದ್ರೆ ಅದನ್ನ ಮರುದಿನವೇ ಬಿಡುಗಡೆ ಮಾಡಬಹುದಿತ್ತು. ಆದ್ರೆ ಇಷ್ಟು ದಿನಗಳ ಕಾಲ ಸಮಯ ತೆಗೆದುಕೊಂಡು ಎಐ ತಂತ್ರಜ್ಞಾನದ ಮೂಲಕ ಸೃಷ್ಟಿಸಿರುವಂತ ಈ ಆಡಿಯೋದಲ್ಲಿರುವಂತಹ ವ್ಯಕ್ತಿಯ ಫೋಟೋ ಸಹ ಕೃತಕವಾಗಿ ಸೃಷ್ಟಿ ಮಾಡಿದ್ದಾಗಿದೆ. ಈ ಬಗ್ಗೆ ಯಾರ್ ಬೇಕಾದ್ರೂ ಚಾಟ್ ಜಿಪಿಟಿ ಅಂತಹ ತಂತ್ರಜ್ಞಾನವನ್ನ ಬಳಸಿ ಪರೀಕ್ಷಿಸಬಹುದು ಅಂತ ಸವಾಲ್ ಹಾಕಿದ್ದಾರೆ. ತಮಗೆ ಕಾಲ್ ರೆಕಾರ್ಡ್ ಆಗ್ತದೆ ಎಂಬ ಅರಿವಿದ್ರೂ ಕೂಡ ಯಾರಾದ್ರೂ ಇಷ್ಟು ಸುದೀರ್ಘವಾಗಿ ಅವಾಚ್ಯವಾಗಿ ಮಾತನಾಡಲು ಸಾಧ್ಯವೇ ಅಂತ ಜನರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ದಿವಂಗತ ನಟ ambareesh ಹಾಗೂ ಜಿ ಮಾದೇಗೌಡರ ಬಗ್ಗೆ ತಮಗೆ ಅಪಾರ ಗೌರವ ಇದೆ, ಅವರ ಬಗ್ಗೆ ಅಸಭ್ಯವಾಗಿ ಮಾತನಾಡುವಂತ ಪ್ರಮೇಯವೇ ಬರೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಆದ್ರೂ ಎಡಿಟ್ ಮಾಡಲಾದಂತಹ ಆ ಆಡಿಯೋದಿಂದ ambareesh ಅಭಿಮಾನಿಗಳ ಮನಸ್ಸಿಗೆ ನೋವಾಗಿದೆ, ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ತಿಳಿಸಿದ್ದಾರೆ. ಸದ್ಯ ವೈರಲ್ ಆಗಿರುವಂತಹ ಆ ಆಡಿಯೋ ಶಿವರಾಮೇಗೌಡರದ್ದು ಅಲ್ಲದೆ ಹೋದ್ರೆ ಮತ್ತೆ ಯಾಕೆ ಕ್ಷಮೆ ಕೇಳಬೇಕಿತ್ತು ಅನ್ನುವ ಪ್ರಶ್ನೆಯೂ ಮೂಡ್ತದೆ. ಸದ್ಯ ನಾಗಮಂಗಲದಲ್ಲಿ ತಾವು ಪ್ರವಾಸ ಆರಂಭಿಸಿರುವುದನ್ನ ಸಹಿಸದ ರಾಜಕೀಯ ವಿರೋಧಿಗಳು ಇಂತಹ ಹಳೆಯ ತಂತ್ರಗಳನ್ನ ಬಳಸ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಈ ಪ್ರಕರಣವನ್ನ ಇಲ್ಲಿಗೆ ಬಿಡದಂತಹ ಶಿವರಾಮೇಗೌಡರು ಆಡಿಯೋ ಸೃಷ್ಟಿಸಿದವರು ಮತ್ತು ಹರಡಿದವರ ವಿರುದ್ಧ ಸೈಬರ್ ಠಾಣೆಯಲ್ಲಿ ಕಾನೂನು ಹೋರಾಟ ನಡೆಸುವ ಬಗ್ಗೆ ಹೆಜ್ಜೆಯನ್ನ ತೆಗೆದುಕೊಂಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ ಕರ್ನಾಟಕ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ ಬಿಬಿ ನ್ಯೂಸ್ ಕನ್ನಡ. ಇದು ಕನ್ನಡಿಗರ ಪ್ರತಿಧ್ವನಿ.